ಹಲೋ ಫ್ರೆಂಡ್ಸ್, ನಮಸ್ಕಾರ. ಪ್ರಿಯಾದ ಬ್ಲಾಗರ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಸನಾತನ ಹಿಂದೂ ಧರ್ಮದ ಪಂಚಾಂಗದಲ್ಲಿ ತಿಂಗಳಿಗೆ ಎರಡರಂತೆ ಏಕಾದಶಿ ಬರುತ್ತದೆ. ಒಂದು ಏಕಾದಶಿ ಕೃಷ್ಣ ಪಕ್ಷದಲ್ಲಿ ಬಂದರೆ ಮತ್ತೊಂದು ಏಕಾದಶಿ ಶುಕ್ಲ ಪಕ್ಷದಲ್ಲಿ ಬರುತ್ತದೆ. ಏಕಾದಶಿ ದಿನವನ್ನು ಶ್ರೀ ಮಹಾವಿಷ್ಣು ದೇವರ ಆರಾಧನೆಗೆ ಮೀಸಲಾಗಿರುವಂತ ದಿನ ಎಂದು ಪರಿಗಣನೆ ಮಾಡಲಾಗುತ್ತದೆ. ಹಾಗಾಗಿ ಏಕಾದಶಿಯನ್ನು ಹರಿದಿನ ಎಂದು ಸಹ ಕರೆಯಲಾಗುತ್ತದೆ. ಏಕಾದಶಿ ವ್ರತಾಚರಣೆಯನ್ನು ಕೈಗೊಳ್ಳುವವರು ಹಿಂದಿನ ದಿನ ಅಂದರೆ ದಶಮಿಯಂದು ಒಪ್ಪತ್ತಿನ ಆಹಾರವನ್ನು ಸೇವಿಸುತ್ತಾರೆ. ಏಕಾದಶಿಯಂದು ಪ್ರಾತಃ ಕಾಲವೇ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಉಪವಾಸದ ತುಳಸಿಯನ್ನು ಅರ್ಪಿಸಿ ಶ್ರೀ ಮಹಾವಿಷ್ಣು ದೇವರ ಪೂಜೆ ಮಾಡುತ್ತಾರೆ. ನಂತರ ದ್ವಾದಶಿಯಂದು ದೇವರ ಪೂಜೆ ಮಾಡಿ ಉಪವಾಸವನ್ನು ಅಂತ್ಯಗೊಳಿಸುತ್ತಾರೆ. ಒಂದು ವರ್ಷದಲ್ಲಿ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳಿಗೂ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವಿದೆ. ಈ ಕಲಿಯುಗದಲ್ಲಿ ಎಂಥವರು ಮಾಡಬಹುದಾದಂತಹ ಅತಿ ಶ್ರೇಷ್ಠ ವ್ರತವೆಂದರೆ ಅದು ಏಕಾದಶಿ ವ್ರತ. ಜನರು ಅವರವರ ವಯೋಮಾನಕ್ಕೆ, ಆರೋಗ್ಯಕ್ಕೆ ಹಾಗೂ ಮನೆಯ ಸಂಪ್ರದಾಯಕ್ಕೆ ತಕ್ಕಂತೆ ಏಕಾದಶಿಯ ದಿನ ಉಪವಾಸವಿದ್ದು ದ್ವಾದಶಿಯಂದು ಭೋಜನವನ್ನು ಸೇವಿಸುತ್ತಾರೆ. ಎಲ್ಲ ಏಕಾದಶಿಯನ್ನು ಆಚರಣೆ ಮಾಡಲಾಗದವರು ಆಷಾಢ ಮಾಸದಲ್ಲಿ ಬರುವಂತಹ ಪ್ರಥಮ ಏಕಾದಶಿ, ವೈಕುಂಠ ಏಕಾದಶಿ ಹೀಗೆ ಕೆಲವು ಏಕಾದಶಿಗಳನ್ನು ಮಾತ್ರ ಆಚರಣೆ ಮಾಡುತ್ತಾರೆ. ಇಂದಿನ ಈ ವಿಡಿಯೋದಲ್ಲಿ ಜುಲೈ ಹದಿನೇಳನೇ ತಾರೀಕು ಬುಧವಾರ ಬರುವಂತಹ ಆಷಾಢ ಏಕಾದಶಿಯ ಮಹತ್ವವೇನು, ಈ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಬೇಕು ಎನ್ನುವಂತಹ ಹಲವು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಆಷಾಢ ಏಕಾದಶಿ ಎಂದು ಕರೆಯಲಾಗುತ್ತದೆ. ಏಕಾದಶಿಗಳಲ್ಲೇ ಇದು ಅತಿ ಶ್ರೇಷ್ಠವಾದದ್ದು, ವಿಶೇಷವಾದದ್ದು. ಆಷಾಢ ಏಕಾದಶಿಯನ್ನು ಪ್ರಥಮ ಏಕಾದಶಿ, ಶಯನಿ ಏಕಾದಶಿ, ದೇವಶಯನಿ ಏಕಾದಶಿ, ಮಹಾ ಏಕಾದಶಿ, ಪದ್ಮ ಏಕಾದಶಿ ಎಂಬ ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಆಷಾಢ ಏಕಾದಶಿ ಅಥವಾ ಪ್ರಥಮ ಏಕಾದಶಿ ಭಗವಾನ್ ಮಹಾವಿಷ್ಣು ದೇವರ ಅನುಯಾಯಿಗಳಾದ ವೈಷ್ಣವರೆಲ್ಲರಿಗೂ ವಿಶೇಷ ಮಹತ್ವವುಳ್ಳ ದಿನವಾಗಿದೆ. ಭಗವಾನ್ ಮಹಾವಿಷ್ಣು ದೇವರು ಈ ದಿನ ಕ್ಷೀರಸಾಗರದಲ್ಲಿ ಆದಿಶೇಷರ ಮೇಲೆ ಮಲಗಿ ಯೋಗ ನಿದ್ರೆಗೆ ಜಾರುತ್ತಾರೆ. ಇದೇ ಕಾರಣದಿಂದ ಈ ಏಕಾದಶಿಯನ್ನು ದೇವಶಯನಿ ಏಕಾದಶಿ ಅಥವಾ ಹರಿಶಯನಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ವಿಶೇಷ ದಿನದಂದು ಮಹಾಲಕ್ಷ್ಮೀ ದೇವಿ ಹಾಗೂ ಮಹಾವಿಷ್ಣು ದೇವರ ಪೂಜೆ ಮಾಡಲಾಗುತ್ತದೆ.
ಈ ದಿನ ಯಾರು ಉಪವಾಸ ವ್ರತಾದಿಗಳಿಂದ ಶ್ರೀ ಮಹಾವಿಷ್ಣು ದೇವರನ್ನು ಪೂಜಿಸುತ್ತಾರೋ ಅವರ ಪಾಪಗಳೆಲ್ಲವೂ ಕಳೆದು ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ಪ್ರತೀತಿ ಇದೆ. ಪ್ರಥಮ ಏಕಾದಶಿಯಂದು ಯೋಗ ನಿದ್ರೆಗೆ ಜಾರುವಂತ ಭಗವಂತ ಮಹಾವಿಷ್ಣು ದೇವರು ನಾಲ್ಕು ತಿಂಗಳುಗಳ ನಂತರ ಬರುವಂತ ಪ್ರಬೋಧಿನಿ ಏಕಾದಶಿಯಂದು ಯೋಗ ನಿದ್ದೆಯಿಂದ ಎಚ್ಚೆತ್ತುಕೊಳ್ಳುವರು ಎಂಬ ಪ್ರತೀತಿ ಇದೆ. ಈ ನಾಲ್ಕು ತಿಂಗಳ ಅವಧಿಯನ್ನೇ ಚಾತುರ್ಮಾಸ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಮಳೆಗಾಲವಿರುತ್ತದೆ. ಶಯನಿ ಏಕಾದಶಿಯಂದು ಚಾತುರ್ಮಾಸದ ಪ್ರಾರಂಭದ ದಿನವಾಗಿದೆ. ಭಕ್ತರು ಮಹಾವಿಷ್ಣು ದೇವರ ಪ್ರೀತ್ಯರ್ಥ ಚಾತುರ್ಮಾಸ ವ್ರತವನ್ನು ಆಚರಣೆ ಮಾಡಲು ಆಷಾಢ ಏಕಾದಶಿ ದಿನದಂದು ಆರಂಭ ಮಾಡುತ್ತಾರೆ. ಪ್ರಥಮ ಏಕಾದಶಿಯಂದು ಚಾತುರ್ಮಾಸ ವ್ರತವನ್ನು ಪ್ರಾರಂಭಿಸುವ ಯತಿವರ್ಯರು, ಸನ್ಯಾಸಿಗಳು ಹಾಗೂ ಸಾಧು ಸಂತರುಗಳು ನಾಲ್ಕು ತಿಂಗಳುಗಳ ಕಾಲ ಅಂತರ್ಮುಖಿಗಳಾಗಿ ಅಧ್ಯಯನದಲ್ಲಿಯೇ ಹೆಚ್ಚು ಸಮಯ ಕಳೆಯುತ್ತಾರೆ. ಯತಿಗಳು ಯಾರೂ ಸಹ ಒಂದೆಡೆಯಿಂದ ಮತ್ತೊಂದೆಡೆಗೆ ಕದಲುವುದಿಲ್ಲ. ಕಠಿಣ ವ್ರತ ನಿಯಮಗಳನ್ನು ಪಾಲಿಸುತ್ತಾರೆ. ಪ್ರಥಮ ಏಕಾದಶಿಯ ದಿನ ಬ್ರಾಹ್ಮಣ ಸಮುದಾಯದ ಉಪಪಂಗಡವಾದಂಥ ಮಾಧ್ವರು ತಪ್ತಮುದ್ರಾ ಧಾರಣೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಎಲ್ಲಾ ವೈಷ್ಣವ ಮಠಗಳಲ್ಲಿಯೂ ಸಹ ಸಪ್ತಮುದ್ರಾ ಧಾರಣೆಯನ್ನು ನಡೆಸಲಾಗುತ್ತದೆ. ಸಾಕ್ಷಾತ್ ಭಗವಂತ ಮಹಾವಿಷ್ಣು ದೇವರ ಮಲಗಿರುವಾಗ ನಾವು ಮಲಗಿ ಭಗವಂತನ ನೆನೆಯುವುದನ್ನು ಮರೆಯಬಾರದು ಎಂಬ ಸದುದ್ದೇಶದಿಂದಲೇ ಆ ಭಗವಂತನ ಚಿಹ್ನೆಗಳಾದಂತಹ ಶಂಖ ಮತ್ತು ಚಕ್ರಗಳನ್ನು ದೇಹದ ಮೇಲೆ ಧಾರಣೆ ಮಾಡಿಕೊಳ್ಳಲಾಗುತ್ತದೆ. ಬೆಳ್ಳಿ ಅಥವಾ ಬಂಗಾರದಿಂದ ಮಾಡಿದ ಭಗವಾನ್ ಮಹಾವಿಷ್ಣು ದೇವರ ಚಿಹ್ನೆಗಳಾದಂತಹ ಶಂಖ ಹಾಗೂ ಚಕ್ರದ ಮುದ್ರೆಗಳನ್ನು ಚೆನ್ನಾಗಿ ಕಾಯಿಸಿ ನಂತರ ದೇಹದ ವಿವಿಧ ಭಾಗಗಳ ಮೇಲೆ ಧಾರಣೆ ಮಾಡಿಸಿಕೊಳ್ಳಲಾಗುತ್ತದೆ. ತಪ್ತ ಮುದ್ರೆಯನ್ನು ದೇಹದ ಮೇಲೆ ಧಾರಣೆ ಮಾಡುವುದರಿಂದ ದೇಹ ಶುದ್ಧವಾಗುತ್ತದೆ. ಆಷಾಢ ಏಕಾದಶಿಯ ದಿನ ಭಗವಂತ ಮಹಾವಿಷ್ಣು ದೇವರು ಯೋಗ ನಿದ್ರೆಗೆ ಜಾರುವ ಪವಿತ್ರ ದಿನವಾದ್ದರಿಂದ ಲಕ್ಷಾಂತರ ಜನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ನಮ್ಮ ನೆರೆಯ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಚಂದ್ರಭಾಗ ನದಿಯ ತಟದ ಮೇಲಿರುವಂತಹ ಪಂಡರಪುರ ಕ್ಷೇತ್ರ ಆಗಮಿಸಿ ವಿಷ್ಣು ದೇವರ ರೂಪಿಯಾದ ವಿಠಲ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಏಕೆಂದರೆ ಇದೇ ಆಷಾಢ ಏಕಾದಶಿಯ ಸುದಿನದಂದು ಶ್ರೀ ಪಾಂಡುರಂಗ ವಿಠಲ ದೇವರು ಭಕ್ತ ಪುಂಡಲೀಕನನ್ನು ಭೇಟಿಯಾಗಲು ಪಂಡರಪುರಕ್ಕೆ ಬಂದಿದ್ದರಂತೆ. ಪುರಾಣದಲ್ಲಿ ಉಲ್ಲೇಖಿಸಲಾಗಿರುವಂತೆ ಮಾದಾಂತರಾಜನ ಆಳ್ವಿಕೆಯ ಕಾಲದಲ್ಲಿ ಮೂರು ವರ್ಷಗಳ ದೀರ್ಘಕಾಲ ಬರಗಾಲ ಉಂಟಾಗಿ ತೊಂದರೆಯಾಗಿರುತ್ತದೆ. ಆಗ ಅಂಗಿರಸ ಋಷಿಗಳ ಸಲಹೆಯ ಮೇರೆಗೆ ಆಷಾಢ ಶುದ್ಧ ಏಕಾದಶಿ ದಿನ ಆ ರಾಜರು ಉಪವಾಸ ವ್ರತವನ್ನು ಕೈಗೊಂಡಾಗ ರಾಜ್ಯದಲ್ಲಿ ಮಳೆಯ ಬೆಳೆ ಉಂಟಾಗಿ ರಾಜ್ಯ ಸುಭಿಕ್ಷವಾಗುತ್ತದೆ. ಈ ಘಟನೆ ಆಷಾಢ ಏಕಾದಶಿಯ ಮಹತ್ವವನ್ನು ಸೂಚಿಸುತ್ತದೆ. ಪ್ರಥಮ ಏಕಾದಶಿಯ ಸುದಿನ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ ಪೂಜೆಯನ್ನು ಮಾಡಿದರೆ ಭಗವಾನ್ ಮಹಾವಿಷ್ಣು ದೇವರು ಎಲ್ಲಾ ಸೌಲಭ್ಯಗಳನ್ನು ಸೌಭಾಗ್ಯಗಳನ್ನು ಕೊಟ್ಟು ಕೊನೆಯಲ್ಲಿ ಮೋಕ್ಷವನ್ನು ಸಹ ಕರುಣಿಸುತ್ತಾರೆ ಎಂದು ವಿಷ್ಣು ಪುರಾಣ ಉಲ್ಲೇಖ ಮಾಡುತ್ತದೆ.
ಫ್ರೆಂಡ್ಸ್, ಬುಧವಾರ ಬರುವಂತಹ ಪ್ರಥಮ ಏಕಾದಶಿಯ ಕುರಿತು ಹಲವು ವಿಶೇಷ ಮಾಹಿತಿಗಳನ್ನೆಲ್ಲ ಈ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ ಅಂತ ಭಾವಿಸುತ್ತೇನೆ. ಆ ಭಗವಂತನ ಕೃಪಾ ಕಟಾಕ್ಷ ಸದಾ ಎಲ್ಲರ ಮೇಲೆ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ. ಶುಭ ದಿನ.